السلام عليكم ورحمة الله وبركاته. بسم الله الرحمن الرحيم. الحمد لله رب العالمين، الصلاة والسلام على أشرف المرسلين، أما بعد. ಪ್ರೀತಿಯ ವೀಕ್ಷಕರೇ, RIGHT WAY YouTube ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ಸ್ನೇಹಿತರೆ, ನಾವು ದಿನ ಬೆಳಿಗ್ಗೆ ಎದ್ದು ಹಲವರು ಹಲವು ವಿಧದ ಕೆಲಸ ಮಾಡುವವರಾಗಿರುತ್ತೇವೆ. ಮರದ ಕೆಲಸ ಮಾಡುವವರಿದ್ದಾರೆ, ಡ್ರೈವರ್ ಕೆಲಸ ಮಾಡುವವರಿದ್ದಾರೆ, ಅಂಗಡಿ ಕೆಲಸ ಮಾಡುವವರಿದ್ದಾರೆ, ಟೈಲರ್ ಕೆಲಸ ಮಾಡುವವರಿದ್ದಾರೆ, ಬೀಡಿ ಕಟ್ಟುವವರಿದ್ದಾರೆ, ಹೋಟೆಲ್ ಕೆಲಸ ಮಾಡುವವರಿದ್ದಾರೆ, ಗಾರೆ ಕೆಲಸ ಮಾಡುವವರಿದ್ದಾರೆ. ಹೀಗೆ ಹಲವು ವಿಧದ ಕೆಲಸ ಮಾಡುವವರಾಗಿರುತ್ತೇವೆ ನಾವು. ಆದರೆ ಯಾವ ಕೆಲಸ ಮಾಡಿದರೂ ಅದರಲ್ಲಿ ಬರ್ಕತ್ ಇಲ್ಲ. ನೀವು ಮಾಡುವ ಯಾವುದೇ ಕೆಲಸವಾದರೂ ಸರಿ, ಅದರಲ್ಲಿ ಬರ್ಕತ್ ಸಿಗಬೇಕೇ? ನೀವು ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಬೆಳಿಗ್ಗೆ ಏಳು ಬಾರಿ ಈ ನಾಮಗಳನ್ನು ಪಠಿಸುವವರಿಗೆ, ಪರಿಶುದ್ಧ ಝಿಕ್ರ್ ಹೇಳುವವರಿಗೆ ಅಲ್ಲಾಹು ಜಲ್ಲ ಜಲಾಲುಹು ಹೇರಳವಾಗಿ ಪೋಷಣೆ ನೀಡುತ್ತಾನೆ ಮತ್ತು ಅವರ ವ್ಯವಹಾರಗಳು ಸರ್ವಶಕ್ತನಾದ ಅಲ್ಲಾಹನ ಅನುಮತಿಯಿಂದ ಹೇರಳವಾಗಿ ಲಾಭ ಲಭಿಸುತ್ತದೆ. ಹಲವ ಹಲವರು ಇದನ್ನು ಪರೀಕ್ಷಿಸಿ ನೋಡಿ ಸಂತುಷ್ಟರಾಗಿದ್ದಾರೆ. ಈ ಪರಿಶುದ್ಧ ಝಿಕ್ರ್ ಹೇಳಲು ಬಯಸುವವರು ನಮಾಜ್ ನಿರ್ವಹಿಸಲೇಬೇಕು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿ ಇನ್ಶಾ ಅಲ್ಲಾಹ್. ನಿಮ್ಮ ವ್ಯವಹಾರದಲ್ಲೂ ನಿಮ್ಮ ಕೆಲಸದಲ್ಲೂ ಹೇರಳವಾದ ಬರ್ಕತ್ ನೀಡುವನು ಅಲ್ಲಾಹು. ಇಖ್ಲಾಸಿನೊಂದಿಗೆ ಹೇಳಿ. ಹೇಳಬೇಕಾದ ಝಿಕ್ರ್: ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಲಾಹುಮ್ಮ ಯಾ ಹನ್ನಾನು ಯಾ ಮನ್ನಾನು ಯಾ ದಯ್ಯಾನು ಯಾ ಸುಬ್ಹಾನು ಯಾ ಸುಲ್ತಾನು ಯಾ ಫತ್ತಾಹ್. ಬಿಸ್ಮಿಲ್ಲಾಹಿ ಅಲ್ಲಾಹು ಲತೀಫುಲ್ ಲಿಇಬಾದಿಹಿ ಮಾಶಾ ಅಲ್ಲಾಹು ಲಾ ಕುವ್ವತ ಇಲ್ಲಾ ಬಿಲ್ಲಾಹ್ ಎಂಬ ಈ ಝಿಕ್ರನ್ನು ಹೇಳಬೇಕು. ಬೆಳಿಗ್ಗೆ ಎದ್ದು ಕೆಲಸಕ್ಕೆ ಹೋಗುವ ಸಂದರ್ಭದಲ್ಲಿ ಏಳು ಸಲ ಈ ಒಂದು ಝಿಕ್ರ್ ಹೇಳಿ ನಿಮ್ಮ ಮನೆಯಿಂದ ಹೊರಡಿ. ಇನ್ಶಾ ಅಲ್ಲಾ ಅಲ್ಲಾಹು ನಿಮ್ಮ ವ್ಯಾಪಾರದಲ್ಲೂ, ನೀವು ಮಾಡುವ ಕೆಲಸದಲ್ಲೂ, ಇನ್ನಿತರ ಕಾರ್ಯಗಳಲ್ಲೂ, ನಿಮ್ಮ ಮನೆಗಳಲ್ಲೂ, ನಿಮ್ಮ ವಾಹನದಲ್ಲಿಯೂ, ಎಲ್ಲದರಲ್ಲಿಯೂ ಅಲ್ಲಾಹು ಹೇರಳವಾದ ಬರ್ಕತ್ತು ನೀಡಿ ಅನುಗ್ರಹಿಸುವನು.
ಇದನ್ನು ನಮಾಜು ಮಾಡದೆ ನಿರ್ವಹಿಸಿ ಪ್ರಯೋಜ ನಿರ್ವಹಿಸಿ ಪ್ರಯೋಜನ ಇಲ್ಲ. ನವ ನಮಾಜು ಮಾಡಿಕೊಂಡೇ ಈ ಒಂದು ಅಲ್ಲಾಹನ ಪರಿಶುದ್ಧವಾದ ಝಿಕ್ರ್ ದಿನಾಲು ಬೆಳಿಗ್ಗೆ ಏಳು ಸಲ ಹೇಳಿ ನಿಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ತೊಡಗಿ. ಇನ್ಶಾ ಅಲ್ಲಾಹ್ ಅಲ್ಲಾಹು ಖೈರ್ ಬರ್ಕತ್ ನೀಡಿ ಅನುಗ್ರಹಿಸಲಿ. ದುವಾ ವಸೀಯತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.